ಏ ಮೊದಲ ಪ್ರಾಣ ಹುಟ್ಟಿದ ಜಾಗ ಸೀದಾ ಹೇಳತೀನ ನಿನಗ, ವಾದ ಹಾಕ ಬ್ಯಾಡ ಕುಂತು ಕೇಳ ಕಸಮೂಳ. ಶುದ್ಧ ಅದ್ವೈತ ಬ್ರಹ್ಮನ ವಂಶ ಜೀವ ಅಂದ್ರು ವೇತಿಗಳ, ತಿದ್ದಿ ತೀಡಿ ನಿನಗ ಹೇಳತೀನಿ ಓದು ಶ್ರುತಿಗಳ. ಓಂನಾದ ಕಲೆ ಬಿಂದು ರೂಪದಿಂದ ಪ್ರಾಣಂಕೂರ, ಇದೇ ಮುಖ್ಯ ಪ್ರಥಮದಲ್ಲಿ ಜೀವದ ಜೀವಾಳ. ಶೋಧ ಮಾಡಿ ನೋಡ ಪಂಚರತ್ನ ತಿಳಿಯೋದು ನಿವಳ. ಶೋಧ ಮಾಡಿ ನೋಡು ಪಂಚರತ್ನ ತಿಳಿಯೋದು ನಿವಳ. ಏ ಅಜಡಾತ್ಮ ಆತ್ಮ ರಾಮ, ಈ ಜಡದ ಹಕ್ಕ ಗಂಡ ಹೌದು. ತಂಗಿ ಅಜಮಾಶ್ ಹೇಳುವುದಿಲ್ಲ ನಿನಗ ಶಾಶ್ವತ ಪ್ರಕರಣ. ಆ ಪರಾನಂದ ಮೂರ್ತಿಗೆ ತಿಳಿಲಾರ್ದು ಇವರ ಕಾನೂನ. ಆ ಪರಮಾನಂದ ಪರಮ ಮೂರ್ತಿ ಆಗಿದ ನಿರ್ಮಾಣ. ಸರ್ವವ್ಯಾಪಿ ಅನಸಿದಂತ ಸರ್ವ ಸಾಕ್ಷಿ ಸ್ವಯಂ ವಸ್ತು, ಸಾರ್ವಭೌಮ ಪದವಿ ಪಡೆದು ಹಚ್ಚಾದ ನಿಶಾನ. ಉಪಮೆ ಎಲ್ಲ ಮಗ ಜಗತ್ತದೊಳಗ ಯಾವ ಸಾಮಾನ. ಉಪಮೆ ಎಲ್ಲ ಮಗ ಜಗತ್ತದೊಳಗ ಯಾವ ಸಾಮಾನ. ಕಾಯ ತಯಾರ ಆದ ಬಳಿಕ ಜೀವ ಬಂದು ಶೇರ್ಯಾನಂದಿ. ಕಾಯ ತಯಾರಾದ ಬಳಿಕ 4 ತಿಂಗಳಿಗೆ ಜೀವ ಶರೀರದೊಳಗ ವಾಸ ಮಾಡ್ಯಾನಂತೀದಿ ಚಿಮಣ. ಇಲ್ಲಿ ಒಂದು ಸ್ವಲ್ಪ ಸಂಶಯ ಬರ್ತದೆ ನನಗೆ ಹೆಣ್ಮಗಳು ಹೇಳುವಂಥ ಮಾತಿನ ಮ್ಯಾಗ.
ಏನು ಬರ್ತೀರಿ ಸಮಸ್ಯೆ ನಿಮ್ಗೆ?
ಈ ಶರೀರಕ್ಕೆ ಮಾತ್ರ ಆ ಜೀವ ಬಂದು ಕೂಡ್ಕೋಬೇಕಾದ್ರೆ 4 ತಿಂಗಳಿಗೆ ಮಾತ್ರ ಹಿಂದ್ಗಡೆ ಬಂದು ಇದ್ರೊಳಗೆ ಶೇರ್ಯಾನ ಅಂತ ಹೇಳ್ತಾಳಕಿ.
ಹೌದು ಹೇಳ್ರಿ.
ಈ ಶರೀರಕ್ಕೆ 4 ತಿಂಗಳು ಹಿಂದ್ಗಡೆ ಬಂದು ಶೇರ್ಯಾನ. ನನಗೊಂದು ಮಾತು ಸಂಶಯ ಬರ್ತದೆ ರೀ, ಸದ್ ಮಲ್ಲಯ್ಯನ ನೀವು ಜಾತ್ರೆ ಮಾಡ್ಲಕತ್ತೀರಿ, ಆ ಮಲ್ಲಯ್ಯ ಬಂದ ಬಳಕ ಗುಡಿ ಕಟ್ಟಿರೋ ಏನು ಮಲ್ಲಯ್ಯ ಬರ್ಲಾರ್ಕಿತೆ ಮೊದಲೇ ಗುಡಿ ಕಟ್ಟಿಗೆ ರೆಡಿ ಮಾಡಿಟ್ಟಿರಿ?
ಹೌದು ಹೌದು. ಏ ಹಂಗೆ ಹಂಗ
ಹಾಂ, ಪೈಲೇನ ಕಟ್ಟ್ಯಾರ?
ಏ
ಹಿಂಗ್ಯಾಂಗ್ರಿ ಇದು ಆಡ್ತಾರ ಆಗ್ತದ ಲೆಕ್ಕ.
ಅವ್ರದ್ದು ಹತ್ತಂದ್ರೆ
ಹೆಣ್ಮಗಳೇ ಹೇಳಕತ್ತಾಳ ಹಿಂಗ, ಹಿಂದ್ರಗಡೆ ಬಂದು ನಿನ್ನ ಜೀವ ಸೇರ್ಯಾದ ಅಂತ ಹೇಳಕತ್ತಾಳ. ಮತ್ತು ಅವ ಮಲ್ಲ ಬಂದ ಬಳಕೆ ಮಾತ್ರ ಹಿಂದ್ರಗಡೆ ಮಾತ್ರ ಗುಡಿ ರೆಡಿ ಮಾಡ್ಯಾರಪ್ಪ. ಆತ್ಮರಾಮ ಮೊದಲೇ ಅದಾನವ. ಹಿಂದ್ರಗಡೆ ಇದು ಏನದ ನಿಮ್ಮಂಥವು ಪೆಟ್ಟಿಗೆಗಳು ಏಸೋ ಬಂದಾವ, ಏಸೋ ಸತ್ತವ, ಏಸೋ ಅವನ ಕೈಯಾಗ ದುಡ್ಕೊಂಡು ಅಲ್ಲೇ ಕೂತಾವ ಅವನ ಬಲ್ಯಾಕೆ. ಇಂಥ ಪೆಟ್ಟಿಗೆಗಳು ಏಸೋ ತೆಗಿತೀನಿ, ಏಸೋ ಒಗಿತೀನಿ ಆ ದಿನ.
ಹೌದು ಹೌದು, ಖರೆ ಅದ.
ಶ್ರೀಕೃಷ್ಣ ಪರಮಾತ್ಮ 16,000 ಹೆಂಡ್ರಿಗೆ ಮಾಡ್ಕೊಂಡ, ಅವಕ್ಕೆಲ್ಲ ಒಂದೊಂದು ಮನಿನೇ ಕಟ್ಟಿಸಿಟ್ಟಿದ್ದಾವ. ಅವಕ್ಕೆಲ್ಲ ಹಳೆ ನಿಲ್ಲರು ಒಂಟು ಪಾಲಿನವನೇ ಅನ್ನಲ್ಲ. ಮಾತ್ರ ಹಿಂದ್ರಗಡೆ ಬಂದು ಸೇರ್ಯಾನ ಅಂತ ಹೇಳ್ಯಾಳ.
ಹೌದು.
ಇದು ಅಲ್ಲೇ ಮತ್ತೇನು ಹೇಳಾಳ ಹೇಳೋ ಒಂದೊಂದು ಹೇಳ್ಕೊತ ಹೋಗಮ್ಮ.
ಮತ್ತೇನ್ರಿ?
ಯಾಕಪ್ಪ ಅಂತಂದ್ರೆ ವಿಷಯಗಳು ಮಾತ್ರ ಏನ ಭಾಳ ದಾಂಡಿಗೆ ಅದಾವ ಮುಂದೆ,
ಇಲ್ಲ ಮಕ್ಕಳಿಗೆ ಸುವಿಶೇಷ ಅಂತ ಚಂದ ಹೇಳ್ರಿ.
ಒಟ್ಟು ಸ್ವಚ್ಛ ಹೇಳ್ಬೇಕಾಗ್ಯದ.
ಏ ಒಂದು ಇಡಬೇಡ್ರಿ.
ಯಾಕಂದ್ರೆ ಇವತ್ತು ಕಡಿ ಫೈನಲ್ ಕುಸ್ತಿ ಅದ, ಕಡೆದ ಕುಸ್ತಿಯಪ್ಪ ಅಂತಂದ್ರೆ ಇದು ಇವತ್ತು ಒಟ್ಟು ನಿವಾರಣೆ ಮಾಡ್ಕೊಂಡು ಹೋಗ್ಬೇಕಾಗ್ಯದ.
ಹೌದು.
ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಕವಿಗಳು? ಕಾಯ ತಯಾರಾದ ಬಳಿಕ 4 ತಿಂಗಳಿಗೆ ಜೀವ ಶರೀರದೊಳಗೆ ವಾಸ ಮಾಡ್ಯಾನಂತಿದೆ ಚಿಮಣ. ಜೀವ ಇಲ್ಲದೆ ದೇಹ ಹ್ಯಾಂಗ ಬೆಳೀತು ಹೇಳಿಕೊಡುವ ನೀನ. ಯಾವ ಕುವಕ ಶಾಸ್ತ್ರ ಓದಿ ಬಂದು ಬಿಚ್ಚಿದಿ ಪುರಾಣ. ಯಾವ ದ್ವಾರದಿಂದ ಜೀವ ಶರೀರದೊಳಗ ಸೇರ್ಯಾನಂದಿ. ಪೂರ್ವ ಮಹಾದ್ವಾರದಿಂದ ಬಂದಾದ ಜೀವನ. ಪೂರ್ವ ದ್ವಾರ ಯಾವುದು ಎಷ್ಟೇ ಹೇಳಿ ಮಾಡು ಗಾಯನ. ಪೂರ್ವ ದ್ವಾರ ಯಾವುದು ಎಷ್ಟೇ ಹೇಳಿ ಮಾಡು ಗಾಯನ. ಮೇಘದೊಳಗ ಬಂದು ಜೀವನ ಭೂಮಿಗೆ ಬಿದ್ದದ ಹವಾದಿಂದ. ಸಸ್ಯದೊಳಗ ಬಂತು ಹುಡುಗಿ ಕೇಳು ಶಾಣರನ. ಉಂಡ ಅನ್ನದಿಂದ ತಂದಿ ಗರ್ಭಕ ಬಂದದ ಚೈತನ. ಅನ್ನದಿಂದ ರಕ್ತ, ರಕ್ತದಿಂದ ವೀರ್ಯ ಕ್ರಮೇಣ. 3 ತಿಂಗಳ ತಂದಿಯಲ್ಲಿ ವೀರ್ಯದೊಳಗ ವಾಸ ಮಾಡಿ ತಾಯಿ ಗರ್ಭಕ ಬಂತು ಅದು ಸೂಕ್ಷ್ಮ ಪ್ರಮಾಣ. ಶುಕ್ಲ ಶೋಣಿತ ಕೂಡಿ ಆತು ಮುಂದ ಪಿಂಡ ನಿರ್ಮಾಣ. ಶುಕ್ಲ ಶೋಣಿತ ಕೂಡಿ ಐತು ಮುಂದ ಪಿಂಡ ನಿರ್ಮಾಣ. ಯಾವ್ಯಾವ ಸಮಯಕ್ಕ ಜೀವ ಯಾವ ಸ್ಥಾನಕ್ಕ ಇರ್ತಾನಂದಿ. ಕಂಠ ನೇತ್ರ ಹೃದಯ ಕೇಳು ಅವನ ಠಿಕಾಣ. ಜಾಗ್ರ ಸ್ವಪ್ನ ಸುಸುಪ್ತಿಯಲ್ಲಿ ಸ್ಥಾನ ಬದಲ ಮಾಡ್ಯಾನ. ವಿಶ್ವನಾಮ ಜೀವ ಜಾಗ್ರದೊಳಗ ನೇತ್ರಕ ಇರ್ತಾನ.
ಸ್ವಪ್ನದಲ್ಲಿ ಕಂಟಕಂತ ತೇಜಸ್ಸೆಂದು ಅನಸಿಕೊಂಡು ಸುಸುಪ್ತಿಯಲ್ಲಿ ಕೇಳು ತಂಗಿ ಬದಲ ಮಾಡ್ಯಾನ. ಆ ಸುಸುಪ್ತಿಯಲ್ಲಿ ಹೃದಯ ಸ್ಥಾನಕ ಜ್ಯೋತಿ ಬೆಳಗ್ಯಾನ. ಸಾತ್ವಿಕ ಅನಿಸಿಕೊಂಡು ಹೃದಯ ಸ್ಥಾನಕ ಜ್ಯೋತಿ ಬೆಳಗ್ಯಾನ. ಈ ಜಡದೆ ಹಕ್ಕ ದೈವ ಬೇಕ, ಆತ ನಿಂದೆ ಬೆಳಕ ಕಾಣ್ತಾದ ಎಲ್ಲ ಟಳಕ ನೋಡು ನೀನು ತಿಳದ, ನೋಡು ನೀನು ತಿಳದ. ನಿನ್ನ ಅಂಗದ ಮಂಗ ಭಾವ ಅಳದ ಮಂಗ ಭಾವ ಅಳದ ಹೋ. ನಮ್ಮ ಗಂಡ ರಾಮ ಆತ್ಮ, ನಮ್ಮ ಗಂಡ ಆತ್ಮ ರಾಮ, ನಮ್ಮ ಆತ್ಮರಾಮ ಗಂಡ ದೇಹಕ್ಕ ಹೆಣ್ಣ ನೋಡುದಕ ಬಂದಾರ ಮಣ್ಣುರುಕ ಕೇಳು ಇದರ ಕೇಳು ಇದರ ಭೇದ. ಯಾರ್ಯಾರು ಕೂಡಿ ಬಂದಾರ ಅಲ್ಲಿ ಹೆಣ್ಣು ನೋಡ್ಲಕತ್ತ ಕೇಳಾಳ ಹೆಣ್ಮಗಳು.
ಹೌದು ಹೇಳ್ರಿ.
ಶತ ಕೋಟಿ ದೇವತರೆಲ್ಲ ಸೀದಾ ದೇವತರೆಲ್ಲ ಸೇದ. ಹೆಣ್ಣ ನೋಡಿ ಒಪ್ಪಿ ತಮ್ಮ ಮನಕ ಬಂದು ಎಲ್ಲಿ ತನಕ ಕುಂಕುಮ ಹಚ್ಚಿ ಲೆಕ್ಕ ಮಾಡ್ಯಾರ ಲಗ್ನದ, ಮಾಡ್ಯಾರ ಲಗ್ನದ. ಆ ಶಾಡ್ಕ ಮಾಡೋನು ಕಾರ್ಯ ಶುದ್ಧ ಮಾಡೋನು ಕಾರ್ಯ ಶುದ್ಧ. ಭಾದ್ರಪದ ಶುಕ್ಲ ಪಕ್ಷ ಧನುರ್ಲಗ್ನ ಶ್ರವಣ ತಾರೆ ದ್ವಾದಶಿ ದಿವಸ, ಅದಕ್ಕೆ ರವಿವಾರ ದಿವಸ ಕೇಳು ತಂಗಿ ನಿಮ್ಮ ನಿಮಿಷಾರ. ಆ ಸ್ವಾಮಾರ ಅನ್ನುವಂಥ ರವಿವಾರ ದಿವಸ ಮಾತ್ರ ಈ ದೇಹಕ್ಕ ಮತ್ತು ಜೀವಕ್ಕೆ ಎರಡಕ್ಕೂ ಮಾತ್ರ ಮಿತಿ ನೇಮಿಸ್ಯಾರ.
ಹೌದು ಜೀವಕ್ಕ. ಹೌದು, ಮಿತಿ ನಿಮಿಷ ಖರೆ ಅದ.
ರವಿವಾರ ದಿವಸ ಮಾತ್ರ ಇದಕ್ಕೆ ಲಗ್ನ ಮಾಡ್ಯಾರ ತಂಗಿ.
ಹೌದು ಹೌದು,
ಇಲ್ಲೇ ಯಾಕಂದ್ರೆ ನಮ್ಮ ಅಂದೇವಾಡಿ GR ಮಕ್ಕಂದರವರು ಬಂದಾರ, ಸುಳ್ಳು ಇತ್ತಪ್ಪ ಅಂತಂದ್ರೆ ಕೇಳ್ಕೊ.
ಬಂದರೆ ಕೇಳ್ಕೋಬೇಕಾದಂಗ ಹೇಳ್ತಾರೆ ಅವರೆಲ್ಲ.
ಅದಕ್ಕೆ ಅಲ್ಲಿ ಮುಹೂರ್ತ ಯಾರ್ಯಾರು ಕೂಡಿ ತೆಗೆದಾರ ಅಂತ ಕೇಳಾಳಕಿ. ಶುಕ್ಲ ಪಕ್ಷ ಧನುರ್ಲಗ್ನ ರವಿವಾರ ದಿವಸ ಕೇಳು ತಂಗಿ, ಲಗ್ನ ತಯಾರ ಮಾಡಿದಾರು ಮುಹೂರ್ತ ನೀವಳ. ಬೃಹಸ್ಪತಿ ಭಟಾಜಿ ಪಂಚಾಂಗ ಹೇಳಲು ಭಾಳ ಝಳಜಾಳ, ಮಂಗಲ ಕಾರ್ಯದೊಳಗ ತರುಗೊಳ್ಳಿಲ್ಲ ಯಾವ ಅಮಂಗಳ.
ಓಂನಾದ ಕಲೆ ಬಿಂದು ರೂಪದಿಂದ ಪ್ರಾಣಂಕೂರ, ಇದೇ ಮುಖ್ಯ ಪ್ರಥಮದಲ್ಲಿ ಜೀವದ ಜೀವಾಳ. ಶೋಧ ಮಾಡಿ ನೋಡ ಪಂಚರತ್ನ ತಿಳಿಯೋದು ನಿವಳ. ಚಂಡಿ ಮುಂಡಿ ಚೌಡೇಶ್ವರಿ ಮಹಾಕಾಳಿ ರುದ್ರಾಯಣಿ ಗಂಗಾ ಭಾಗೀರಥಿ ಬಂದು ಅರಿಶಿಣ ಹಚ್ಚಾರ. ಯಮುನೆ ಚಂದ್ರಭಾಗ ಮುತ್ತೈದೆಯರು ನೀರ ಎರೆದಾರ. ಅಲ್ಲಿ ಯಮುನ ಚಂದ್ರಭಾಗ ಮುತ್ತೈದರು ನೀರ ಎರೆದಾರ. ಅದಕ್ಕೆ ಮತ್ತೇನು ಕೇಳ್ತಾಳೆ ಹೆಣ್ಮಗಳು, ಯಾರ್ಯಾರು ಮಾತ್ರ ಅಲ್ಲಿ ಕೂಡಿ ಹೋಳಿಗೆ ಮಾಡ್ಯಾರ, ಭೂಮಾ ತಯಾರು ಮಾಡ್ಬೇಕಾದ್ರೆ ಎಸೆಸ್ ಹೋಳಿಗೆ ಮಾಡ್ಯಾರ, ಅಲ್ಲಿ ತುಪ್ಪ ಯಾರು ತಂದಾರ, ಹಾಲು ಯಾರು ಹಿಂಡ್ಕೊಂಬಂದಾರ, ಎಂಥ ಹಾಲು ತಂದರು, ಇಂಥದ್ದೆಲ್ಲ ಒಟ್ಟು ವಿಷಯ ಕೇಳ್ಯಾಳ ಹೆಣ್ಮಗಳು.
ಮತ್ತೇನ್ ಕೇಳ್ತಾರೆ?
ಭಾಳ ಗುದುಮರಿಗೆ ಹಾಕ್ಯಾಳ ಖರೆ. ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಕವಿಗಳು, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಮಾಯಾಶಕ್ತಿ ಇವರೇ ಮಾತ್ರ ಹೊಸ ಮಂದಿ ಕೂಡಿ ಅಲ್ಲಿ ಒಳಕಲ್ ಪೂಜೆ ಮಾಡ್ಯಾರ.
ಹೌದು
ಅದಕ್ಕೆ ಇಂತಿಂಥ ವಿಷಯಗಳು ಕೇಳ್ಯಾಳ.
ಹೌದು.
ಅದಕ್ಕೆ ಮುಂದೆ ಏನು ಹೇಳ್ತಾರೆ ಇಲ್ಲಿ,
ಏನ್ ಹೇಳ್ತಾರೆ?
ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಮಾಯಾಶಕ್ತಿ ದೇವದಾನವರೆಲ್ಲ ಬಂದು ಹಂದರ ಹೊಡೆದಾರ. ಸಪ್ತ ಋಷಿಗಳ ಸತಿಯರು ಬಂದು ಅಲ್ಲಿ ಚಳಿ ಹೊಡೆದಾರ. ಸಪ್ತ ಋಷಿಯರ ಸತಿಯರು ಬಂದು ಅಲ್ಲಿ ಚಳಿ ಹೊಡೆದಾರ. ಸಪ್ತ ಋಷಿಯರ ಸತಿಯರು ಬಂದು ಅಂಗಳ ಚಳಿ ಕೊಟ್ಟಿದಾರು. ಅದಕ್ಕೆ ಮತ್ಯಾರು ಬಂದಾರಂತ ಕೇಳಿ ಬಹುಪೂರ. ಇದರ ಉತ್ತರ ತಂಗಿ ಸರಿಯಾಗಿ ನಿನಗ ಹೇಳ್ತೀನಿ ನಿರ್ಧಾರ. ಅದಕ್ಕೆ ಚಂಡಿ ಮುಂಡಿ ಚೌಡೇಶ್ವರಿ ಮಹಾಂಕಾಳಿ ರುದ್ರಾಯಣಿ ಯಮುನ ಚಂದ್ರಭಾಗ ಮುತ್ತೈದೆಯರು ಮಾತ್ರ ಅಲ್ಲಿ ನೀರು ಎರೆದಾರ, ಅರಿಶಿಣ ಯಾರು ಹಚ್ಚಾರ ಅಂತ ಕೇಳ್ಯಾಳ.
ಹೌದು
ಅದಕ್ಕೆ ಚಂಡಿ ಮುಂಡಿ ಚೌಡೇಶ್ವರಿ ತಂಗಿ ಮಹಾಂಕಾಳಿ ಮಾತ್ರ ರುದ್ರಾಯಣಿ ಇವರೇ ಮಾತ್ರ ಯಮುನ ಚಂದ್ರಭಾಗ ಮುತ್ತೈದೆಯರು ಬಂದಕ್ಕಿಗೆ ಅವರಿಗೆ ನೀರು ಎರೆದಾರ.
ಹೌದು
ಯಾರಿಗೆ?
ಹೌದು ಹೌದು.
ಮದಿಮಕ್ಕಳಿಗೆ.
ಹಾಂ, ಎರ್ದಾರಿ.
ಇನ್ನು ಅಲ್ಲಿ ವಾಯುದೇವನೇ ಮಾತ್ರ ಹಾಲಗಂಬ ತಂದಾನ.
ಹೌದು
ಅಲ್ಲಿ ಕುದುರೆಯಾಗಿ ಯಾರು ಬಂದು ನಿಂತಾರ ಅಂತ ಕೇಳ್ಯಾರ ಅವರು.
ಹೌದು, ಹೇಳ್ರಿ ಅದನ್ನು.
ಕುದುರೆಯಾಗಿ ಯಾರು ಬಂದಾರ?
ಯಾರು ಬಂದಾರ್ರಿ?
ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಕೇಳ ತಂಗಿ. ದೇವದಾನವರೆಲ್ಲ ಬಂದು ಹಂದರ ಹೊಡೆದಾರ. ದೇವ ದುದುಂಬಿ ಭೃಂಗಿ ಎಲ್ಲರೂ ಕೂಡಿ ವಾದ್ಯ ಬಾರ್ಸ್ಯಾರ. ದೇವ ದುದುಂಬಿ ಭೃಂಗಿ ಎಲ್ಲರೂ ಕೂಡಿ ವಾದ್ಯ ಬಾರ್ಸ್ಯಾರ. ದೇಕಿರೇಕಿ ಮಾಡುವುದಕ್ಕ ಮಿಕ್ಕಿದ ನಮ್ಮ ವಿಷ್ಣು ದೇವ. ಲೆಕ್ಕಪಿತ್ರ ಇಟ್ಟ ನಮ್ಮ ಸೃಷ್ಟೀಶ್ವರ. ಷಣ್ಮುಖ ನಲ್ಲಿ ಷಣ್ಮುಖ ಸ್ವಾಮಿ ಓಡ್ಯಾದುಳುಕ ಭಾಳ ಚಾತುರ. ಗಣಪತಿ ಷಣ್ಮುಖ ಸ್ವಾಮಿ ಓಡ್ಯಾಡುದಕ್ಕ ಭಾಳ ಚಾತುರ. ಲಕ್ಷ್ಮೀ ಸರಸ್ವತಿ ಪಾರ್ವತಿ ದೇವಿ ಹಪ್ಪಳ ಸಂಡಿಗೆ ಮಾಡಿದಾರು. ಲಕ್ಷ್ಮೀ ಸರಸ್ವತಿ ಪಾರ್ವತಿ ದೇವಿ ಹಪ್ಪಳ ಸಂಡಿಗೆ ಮಾಡಿದಾರು. ದೇವದಾನವರೆಲ್ಲ ಬಂದು ಹಂದರ ಹೊಡೆದಾರ. ಅಲ್ಲಿ ಹೋಳಿಗೆ ಏಸು ಮಾಡ್ಯಾರಂತ ಕೇಳಿದೆ ಭರ್ಪೂರ. ನೀನು ಹೋಳಿಗೆ ಏಸು ಮಾಡ್ಯಾರಂತ ಕೇಳಿದೆ ಭರ್ಪೂರ.
ಹೇಳಿದ ಬರಬರ.
ಒಂದೊಂದು ಭೂಮಕ್ಕ ತಂಗಿ ಅಲ್ಲಿ 11 11 ಹೋಳಿಗೆ ಮಾಡ್ಯಾರ ಕೇಳು. ಅಲ್ಲಿ ಎಂಥ ಮಾತ್ರ ಗೋಧಿ ಬೀಸ್ಯಾರಂತ ಪೂರ. ಕಾಕಗುಣದ ಗೋಧಿ ಬೀಸಿ ನಿರಾಳ ಎಂಬೋ ನೀರ ಹಾಕಿ ಅಷ್ಟಮದ ಎಂಬೋ ಸುಟ್ಟಿದಾರು ಕೇಳ ಅದ್ರಾಗ. ಇಂಥ ವಿಷಯ ಮಾತ್ರ ಕೇಳೈಕಿ ಹೆಂಗ ನಮಗ. ಅದಕ್ಕೇನು ಹೇಳ್ತಾರೆ ಇಲ್ಲಿ ಕವಿಗಳು?
ಏನು ಹೇಳ್ತಾರೆ? ಹಾಂ,
ಯಾವ ಲಕ್ಷ್ಮೀ ಸರಸ್ವತಿ ಪಾರ್ವತಿ ದೇವಿ ಹಪ್ಪಳ ಸಂಡಿಗೆ ಮಾಡಿದಾರು. ರಂಭಾಪ್ಸರ್ಯರು ಬಂದು ಹೋಳಿಗೆ ಹುಗ್ಗಿ ಮಾಡ್ಯಾರ. ಯಾವ ರಂಭಾ ಅಪ್ಸರ್ಯರು ಸಹಿತ ಅಲ್ಲಿ ಬಂದು ಹೋಳಿಗೆ ಹುಗ್ಗಿ ಮಾಡ್ಯಾರ ಅಂತ ಹೇಳ್ಯಾರ ಅವರು.
ಹೌದು
ಈ ಜೀವಕ ಮತ್ತು ದೇಹಕ್ಕೆ ಲಗ್ನ ಆಗುವಂಥ ಟೈಮದೊಳಗೆ ಅದಕ್ಕೆ ಏಸೇಸ್ ಹೋಳಿಗೆ ಮಾಡ್ಯಾರ ಅಂತ ಕೇಳಿದಳು. ಒಂದೊಂದು ಭೂಮಕ್ಕೆ 11 11 ಹೋಳಿಗೆ ಮಾಡ್ಯಾರ ತಂಗಿ.
ಹೌದು,
ಅಲ್ಲಿ ತಳವಾರ ಎಂಥವು ಕೂತಿದ್ದ ವಿಷಾಗ ಆ ಮದಿಮಕ್ಕಳಿಗೆ ಏಸ್ ಸೀಮ್ಯಾಗ ಮಾತ್ರ ತಿರುಗಾಡ್ಸ್ಕೊಂಡು ಬಂದಾರ ಅಂತ ಕೇಳ್ಯಾಳ.
ಅಲ್ಲಿ ಹಂಗಂತೇನ್ರಿ. ಹೌದು, ಹೇಳಿ.
ಅಲ್ಲಿ ಕುದುರೆಯಾಗಿ ಬಂದವ್ರು ಯಾರು?
ಯಾರು?
ವಾಯುದೇವನೇ ಮಾತ್ರ ಅಲ್ಲಿ ಕುದುರೆಯಾಗಿ ಬಂದಾನ. ಆ ಕುದುರೆ ಮ್ಯಾಗ ಕೂತು ಎಲ್ಲಿ ತನ ತಿರುಗಾಡಿ ಬಂದಾರ?
ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತಿಳ್ಕೊಂಡು ಇವು ನಾಲ್ಕು ಓಣಿ ಎಲ್ಲ ತಿರುಗಾಡಿಸ್ಕೊಂಡು ಮಾತ್ರ ಆ ಮದಿಮಕ್ಕಳಿಗೆ ಹಿರಿಯ ಅಗಸಿಗೆ ತೊಗೊಂಡು ಬಂದರು. ಅವಾಗ ಬೀಗ್ರು ಏನಂತಾರ, ಭೂಮಿ ಮಾಡೋಣ ಅಂತ ಹೇಳಿ ತಿಳ್ಕೊಂಡು ಹೇಳಿದಾಗ ಕಾಕಗುಣ ಅನ್ನುವಂಥ ಗೋಧಿ ಬೀಸಿ ನಿರಾಳವೆಂಬ ನೀರು ಹಾಕಿ ಅಷ್ಟಮದ ಅನ್ನುವಂಥ ಕಟ್ಟಿಗೆ ಸುಟ್ಟು ಅವಾಗ ಮಾತ್ರ ಹೋಳಿಗೆ ಮಾಡ್ಯಾರ ತಂಗಿ. ಇದು ಇಂಥದ್ದು ಮಾತ್ರ 11 11 ಮಾತ್ರ ಒಂದೊಂದು ಭೂಮಕ್ಕೆ ಹೋಳಿಗೆ ಇಟ್ಟಾರ. ಇಂಥ ವಿಷಯ ಮಾತ್ರ ಹೆಣ್ಮಗಳು ಕೇಳಿದಳು. ಅಲ್ಲಿ ತಳವಾರ ಎಂಥವು ಕೂತಾನ ಅಗಿಶಾಗ, ಹಠ ಅನ್ನುವಂಥ ತಳವಾರ ಅಲ್ಲಿ ಕೂತಾನ, ಅವನಿಗೆ ಕುಬ್ಸ ಎಂಥದ್ದು ಕೊಟ್ಟಾರ ಅಂತ ಕೇಳ್ಯ ನಾವು. ಕುಶಲ ರೂಪದ ಕುಬ್ಸ ಕೊಟ್ಟರ ಹಠ ಎಂಬ ತಳವಾರ್ಗ ಕುಶಲ ರೂಪದ ಕುಬ್ಸ ಕೊಟ್ಟು ಮತ್ತು ಹಳ್ಳಿ ಬೀಗರು ಮಾತ್ರ ಮನೆಗೆ ಹೋಗೋಣ ತಿಳ್ಕೊಂಡು ಆ ಹನುಮಾನ್ ದೇವ್ರ ಗುಡಿಗೆ ತೊಗೊಂಡು ಬರ್ತಾರ. ಅಲ್ಲಿ ಹಿರಿಯ ಅಗಿಶಾಗ ಮಾತ್ರ ಹನುಮಾನ್ ದೇವ್ರಿಗೆ ಕರ್ಕೊಂಡು ಬರ್ತಾರ. ತಿರುಗಿ ಮಾತ್ರ ಮುಂದೆ ಏನು ಮಾಡ್ತಾರ, ಅಲ್ಲಿ ತುಪ್ಪ ಮಾತ್ರ ಎಲ್ಲಿದಿಂದ ತೊಗೊಂಡು ಬಂದಾನವ, ಎಮ್ಮಿ ಅಂಥದ್ದು ಹಿಂಡ್ಯಾರ, ಹಾಲು ಎಂಥವಿದ್ದು ಅಂತ ಕೇಳ್ಯಾಳ. ಅದಕ್ಕೆ ತಂಗಿ ಶ್ರದ್ಧಾ ಎಂಬುವ ಅನ್ನುವಂಥ ಎಮ್ಮಿ ಹಿಂಡಿ ಭಕ್ತಿ ರೂಪ ಹೆಪ್ಪ ಹಾಕಿ ಅನುಭವ ಎಂಬ ಬೆಣ್ಣೆ ತೆಗೆದು ಅದು ಬ್ಯಾಂಡೆ ತುಂಬದವ ಯಾವದಾನ ನಮ್ಮ ಅಪ್ಪನೇ ಅದಾನ. ಇಂಥ ಮಾತ್ರ ವಿಷಯ ಮಾತ್ರ ಕೇಳಿದಳು. ಈಗ ಹೆಣ್ಮಗಳ ವಿಷಯ ಮಾತ್ರ ಫೈನಲ್ ಆದವು ರೀ. ಇನ್ನು ಲಾಸ್ಟ್ನೇ ಟೈಮ್ ಒಂದು ಭಕ್ತಿ ಸಾರ್ ಪದ್ಯ ಹಾಡಿ.